ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾಗ್ಯಗೆ ಒಂದು ದೊಡ್ಡ ಮ್ಯಾನೇಜರ್ ಪೋಸ್ಟ್ ಅಲ್ಲ, ಎಮ್ ಡಿ ಪೋಸ್ಟ್ ಸಿಗ್ತದೆ. ನಿಜವಾಗ್ಲೂ ಕೂಡ ಭಾಗ್ಯಗೆ ಜಾಕ್ಪಾಟೆ ಹೊಡಿತದೆ. ಇದನ್ನ ಸಹಿಸ್ಕೋತಾರ ತಾಂಡವ್? ಜೊತೆಗೆ ಇಲ್ಲಿ ಕನ್ನಿಕಾಗೆ ಆಲ್ರೆಡಿ ಶುರುವಾಗಿದೆ ನಾಟಕ. ಏನಾಯ್ತು ಏನು ಕತ್ತ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯಗೆ ಇನ್ವೈಟ್ ಮಾಡಿರ್ತಾರೆ ಆದೀಶ್ವರ್ ಅವರ ಒಂದು ಕಂಪ್ನಿಯಲ್ಲಿ ಒಂದು ಫಂಕ್ಷನ್ ಇದೆ ಅಂತ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಕುಸುಮ ಮತ್ತು ಭಾಗ್ಯ ಇಬ್ಬರು ಕೂಡ ಒಂದು ಫಂಕ್ಷನ್ಗೆ ಬಂದಿರ್ತಾರೆ. ಬಟ್ ಆ ಫಂಕ್ಷನಲ್ಲಿ ಮುಖ್ಯ ಅತಿಥಿಗಳು ಅವರೇ ಅನ್ನೋದು ಅವರಿಬ್ಬರಿಗೆ ಕೂಡ ಗೊತ್ತಿರುವುದಿಲ್ಲ. ಈ ಕಡೆ ತಾಂಡವ್ ಕೂಡ ಒಂದು ಫಂಕ್ಷನ್ಗೆ ಎಂಟ್ರಿ ಕೊಟ್ಟಿರ್ತಾರೆ. ಈ ಒಂದು ಫಂಕ್ಷನ್ ನಡೀತಿರೋದೇ ಭಾಗ್ಯಗೆ ಸನ್ಮಾನ ಮಾಡೋದಕ್ಕೆ ಅನ್ನೋದು ಭಾಗ್ಯ ಮನೆಯವರಿಗೆ ಗೊತ್ತಿಲ್ಲ. ಬಟ್ ಇಲ್ಲಿ ಆದೀಶ್ವರ ಮನೆಯವ್ರು ಎಲ್ರಿಗೂ ಕೂಡ ಗೊತ್ತದೆ, ಪೂಜಾಗೂ ಕೂಡ ಗೊತ್ತದೆ. ಪೂಜಾ ಕೂಡ ಯಾವುದೇ ಸುಳಿವನ್ನ ಕೂಡ ಇಲ್ಲಿ ಬಿಟ್ಕೊಡೋದಿಲ್ಲ. ಇತ್ತ ಕಡೆ ಭಾಗ್ಯ ಮತ್ತೆ ಕುಸುಮ ಕೂಡ ಅಲ್ಲಿ ಕುತ್ಕೋತಾರೆ. ಇದನ್ನ ನೋಡಿದ್ದೆ ಇಲ್ಲಿ ತಾಂಡವ್ ಉರ್ದು ಹೋಗ್ತಿದ್ದಾರೆ. ಏನಪ್ಪಾ ಇದು, ಇವ್ರುಗಳು ಬೇರೆ ಇಲ್ಲಿಗೆ ಬಂದಿದಾರ ಅಂತ. ಬಟ್ ಇನ್ನೂ ತಾಂಡವ್ ಗೊತ್ತಿಲ್ಲ ಯಾಕೆ ಒಂದು ಫಂಕ್ಷನ್ ಅನ್ನ ಆಯೋಜಿಸಿದ್ದಾರೆ ಅಂತ. ಇಲ್ಲಿ ಆದ್ವೀಶ್ವರ್ ಅವರು ಭಾಷಣವನ್ನ ಮಾಡೋದಕ್ಕೆ ಶುರು ಮಾಡ್ಕೋತಾರೆ. ಇಲ್ಲಿ ನಮ್ಮ ಒಂದು ಟ್ರಸ್ಟ್ಗೆ ಇಪ್ಪತ್ತೈದು ಲಕ್ಷ ಒಂದು ಬಿಗ್ ಅಮೌಂಟ್ ಅನ್ನ ಕೊಟ್ಟಿದ್ದಾರೆ. ನಿಜವಾಗ್ಲೂ ಅವರ ಮನಸ್ಸಿಗೆ ನಿಜವಾಗ್ಲೂ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ತುಂಬ ದೊಡ್ಡ ಮನಸ್ಸು ಅವ್ರದ್ದು, ಹಾಗೆ ಹೀಗೆ ಅಂತ ಹೇಳಿ ಭಾಗ್ಯನ ಹಾಡಿ ಕೊಂಡಾಡ್ತಾರೆ. ಅಷ್ಟು ಎಲ್ಲ ಭಾಗ್ಯ ಎಷ್ಟು ಒಂದು ಎತ್ತರದ ವ್ಯಕ್ತಿತ್ವ ಉಳ್ಳ ಹೆಣ್ಮಗಳು ಅನ್ನೋದನ್ನ ಕೂಡ ಇಲ್ಲಿ ಆದೀಶ್ವರ್ ಅವರು ಹೇಳ್ತಾರೆ. ಜೊತೆಗೆ ಹೇಳಿದ್ದೆ ತಡ, ಜೊತೆಗೆ ಇಲ್ಲಿ ಸ್ಟೇಜ್ ಮೇಲೆ ಭಾಗ್ಯರನ್ನ ಕರೀತಾರೆ. ಭಾಗ್ಯರನ್ನ ಕರೀತಿದ್ದಾಗ ಇಲ್ಲಿ ಭಾಗ್ಯಗೆ ಸ್ವಲ್ಪ ಮುಜುಗರ ಆಗ್ತದೆ. ಬಟ್ ಆದ್ರೂ ಕೂಡ ಇಲ್ಲಿ ಕುಸುಮ ಅವರು ಭಾಗ್ಯಳನ್ನ ಕರೆಸ್ತಾರೆ. ತದನಂತರ ಇಲ್ಲಿ ಸ್ಟೇಜ್ ಮೇಲೆ ಬಂದಂತ ಭಾಗ್ಯಳನ್ನ ಒಂದು ಚೇರ್ ಮೇಲೆ ಕೂರಿಸಿ ಮೀನಾಕ್ಷಿ ಮತ್ತೆ ಆದೀಶ್ವರ್ ಇಬ್ಬರನ್ನ, ಆದೀಶ್ವರ್ ತಂದೆ ಕಾಮತ್ ಅವರು ಇಬ್ರು ಕೂಡ ಸೇರ್ಕೊಂಡಿದ್ದೆ ಇಲ್ಲಿ ಭಾಗ್ಯಗೆ ಸನ್ಮಾನ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಈ ಕಡೆ ನಿಜವಾಗ್ಲೂ ಇದನ್ನೆಲ್ಲ ನೋಡೋಕ್ ನಾನು ಇಲ್ಲಿಗೆ ಬರ್ಬೇಕಿತ್ತ, ಇದು ಯಾವ ನನ್ನ ಕರ್ಮ ಹಣೆ ಬರ ಅಂತ ಹೇಳಿ ತಾಂಡವ್ ಕೆಂಡಾಮಂಡಲ ಆಗ್ತಿದ್ದಾರೆ. ಬಟ್ ಇಲ್ಲಿ ತಾಂಡವ್ ಕೆಂಡಾಮಂಡಲ ಆಗ್ತಾ ಇದ್ರು ಕೂಡ ಯಾವುದೇ ರೀತಿಯಲ್ಲೂ ಕೂಡ ರಿಯಾಕ್ಟ್ ಮಾಡೋಕ್ಕಾಗೋದಿಲ್ಲ. Because ಆದಿಬ್ರು ಅಲ್ಲಿದ್ದಾರೆ. ಆದಿಬ್ರು ಮುಂದೆ ತಾಂಡವ್ ನಾಟಕ ಮಾಡ್ತಿರೋದ್ರಿಂದಾಗಿ ಇನ್ನೇನಾದ್ರೂ ತಾಂಡವ್ನ ನಿಜ ಬಣ್ಣ ಗೊತ್ತಾದ್ರೆ ಖಂಡಿತ ಆದೀಶ್ವರ ಮೊದಲು ತನ್ನ ಕಂಪ್ನಿಯಿಂದ ತಾಂಡವ್ಗೆ ಗೇಟ್ ಪಾಸ್ ಕೊಡೋದಂತೂ ಗ್ಯಾರಂಟಿ. ಅದೇ ಕಾರಣಕ್ಕೆ ಇಲ್ಲಿ ತಾಂಡವ್ ತನ್ನ ನಿಜ ಮುಖ ಏನು ಅನ್ನೋದನ್ನ ತೋರಿಸ್ತಾ ಇಲ್ಲ. ಇದೆಲ್ಲದರ ನಡುವೆ ಭಾಗ್ಯಗೆ ಸನ್ಮಾನ ಮಾಡ್ತಾರೆ ಮೀನಾಕ್ಷಿ ಅವರು. ಇಲ್ಲಿ ಕಾಮತ್ ಅವರು ಕೂಡ ಭಾಗ್ಯ ಎಂಥ ವ್ಯಕ್ತಿತ್ವ ಇರುವ ಹೆಣ್ಮಗಳು ಅನ್ನೋದನ್ನ ಹಾಡಿ ಹೋಗ್ಲಿದ್ದಾರೆ.
ಈ ಕಡೆ ಸುನಂದ್ ಅವ್ರಿಗೆ ಇಪ್ಪತ್ತೈದು ಲಕ್ಷ ಭಾಗ್ಯ ವಾಪಸ್ ಕೊಟ್ಟಿದ್ದು ನಿಜವಾಗ್ಲೂ ಬೇಜಾರಾಗಿತ್ತು. ಯಾಕಂದರೆ ಅವಳಿಗೆ ಬೇಕಾದಷ್ಟು ಕಷ್ಟ ಇದೆ, ಇ ಎಮ್ I ಕೊಡಬೇಕು, ಕಾರ್ ಲೋನ್ ತೀರಿಸ್ಬೇಕು, ಅದನ್ನು ಇಟ್ಕೊಳ್ಬಹುದಿತ್ತಲ್ವಾ ಅಂತ ಹೇಳಿ. ಬಟ್ ಇಲ್ಲಿ ಕುಸುಮ ಅವ್ರಿಗೆ ಮೊದಲೇ ಗೊತ್ತಿತ್ತು ಭಾಗ್ಯ ಯಾವುದೇ ಕಾರಣಕ್ಕೂ ಆ ದುಡ್ಡನ್ನು ಇಟ್ಕೊಳ್ಳೋದಿಲ್ಲ ಅಂತ. ಕುಸುಮ ಅವ್ರಿಗೆ ಮಾತ್ರ ಅಲ್ಲ, ಕಾಮತ್ ಮತ್ತು ಪೂಜಾಗೂ ಕೂಡ ಗೊತ್ತಿತ್ತು ಭಾಗ್ಯ ಯಾವುದೇ ಕಾರಣಕ್ಕೂ ಈ ದುಡ್ಡನ್ನು ಇಟ್ಕೊಳ್ಳೋದಿಲ್ಲ ಅಂತ. ಅದೇ ರೀತಿಯಾಗಿ ಭಾಗ್ಯ ದುಡ್ಡನ್ನು ವಾಪಸ್ ಕೊಟ್ಟಿದ್ದು ಕುಸುಮ ಅವ್ರಿಗೆ ತುಂಬಾ ಖುಷಿಯಾಗಿತ್ತು. ಇವತ್ತು ಭಾಗ್ಯ ಇಷ್ಟೆಲ್ಲ ಗೌರವ ಮರ್ಯಾದೆಗೆ ಭಾಜನರಾಗ್ತಿದ್ದಾರೆ ಅಂದರೆ ಅದಕ್ಕೆ ಅವರ ಒಂದು ಸಿಂಪ್ಲಿಸಿಟಿ ಹಾಗೆ ದೊಡ್ಡತನನೇ ಕಾರಣ ಅಂತ ಹೇಳ್ಬೋದು. ಜೊತೆಗೆ ಎಲ್ಲರೂ ಕೂಡ ಆದೀಶ್ವರಿ ಹೇಳ್ತಿರೋ ವಿಷಯನ ಕೇಳಿ ಜೋರಾಗಿ ಚಪ್ಪಾಳೆ ಹೊಡಿತಿದ್ದಾರೆ, ಈ ರೀತಿನೂ ಕೂಡ ಇರ್ತಾರ ಇರ್ತಾರ ಅಂತ ಹೇಳಿ. ತದನಂತರ ಇಲ್ಲಿ ಪೂಜಾ ಮತ್ತೆ ಭಾಗ್ಯ ಮುಖಾಮುಖಿ ಆಗ್ತಾರೆ. ನಿಜವಾಗ್ಲೂ ಪೂಜಾಗೆ ಭಾಗ್ಯ ಬಗ್ಗೆ ಬೇಸರ ಇದೆ, ಯಾಕೆ ಅಕ್ಕ ಈ ರೀತಿ ಸುಳ್ಳು ಹೇಳ್ಬಿಟ್ಲು ಅಂತ. ಅದೇ ಒಂದು ವಿಷಯವನ್ನ ಭಾಗ್ಯ ಮುಂದೆ ಪೂಜಾ ತೆರೆದಿರ್ತಿದ್ದಾಳೆ. ಅಕ್ಕ ನೀನು ಈ ರೀತಿ ಮಾಡಬಹುದಿತ್ತ, ನಿಜವಾಗ್ಲೂ ನೀನು ಈ ರೀತಿ ಮಾಡಿದ್ದು ತಪ್ಪಲ್ವಾ, ಭಾವ ಅಲ್ಲಿ ಇತ್ಕೊಂಡು ಕೆಲಸ ಮಾಡ್ತಿರೋದಕ್ಕೆ ನೀನು ಯಾಕೆ ಅವಕಾಶ ಕೊಟ್ಟ, ಆ ವಿಷಯನ ಹೇಳ್ಬೋದಿತ್ತಲ್ವಾ ನೀನು, ಯಾಕೆ ಹೇಳಲಿಲ್ಲ ಅಂದಾಗ ಅದು ಹಾಗಲ್ಲ, ಆದೀಶ್ವರ್ ಅವ್ರಿಗೆ ತೊಂದರೆ ಆಗ್ಬೋದೇನೋ ಅನ್ನೋ ಕಾರಣಕ್ಕೆ ನಾನು ಆ ವಿಷಯನ ಹೇಳಲಿಕ್ಕೆ ಬರಲಿಲ್ಲ ಅಂತ ಭಾಗ್ಯ ಹೇಳ್ತಾರೆ. ಆದರೂ ಕೂಡ ನನ್ನ ಹತ್ರನಾದರೂ ಹೇಳ್ಬೋದಿತ್ತಲ್ವ, ಅವತ್ತು ನಾನು ಕಾಲ್ ಮಾಡಿದಾಗ ಆದೀಶ್ವರ್ ಭಾವ ಅಲ್ಲಿದ್ದಾರಾ ಅಂತ ಕೇಳಿದ್ರೆ ನೀನು ಏನು ಹೇಳ್ದೆ? ಇಲ್ಲ ಅಂತ ಹೇಳ್ದೆ ಅಲ್ವಾ, ಆದರೆ ನನಗೆ ಅಲ್ಲೇ ಸೌಂಡ್ ಕೇಳಿಸ್ತು ಅವರಿದ್ದಾರೆ ಅಂತ, ಆಗ್ಲಾದ್ರೂ ಸತ್ಯ ಹೇಳ್ಬೋದಿತ್ತಲ್ವ ನನ್ನ ಹತ್ರನಾದರೂ ಅಂತ ಹೇಳಿ ಪೂಜಾ ಕೇಳಿದಾಗ ಇಲ್ಲಿ ಭಾಗ್ಯಗೆ ಏನು ಹೇಳಬೇಕು ಮಾಡಬೇಕು ಗೊತ್ತಾಗ್ತಿಲ್ಲ. ಆದರೂ ಕೂಡ ಮದುವೆ ಆಗಿ ಹೋಗ್ತಿದ್ದಾಗೆ ನಾನು ಅಷ್ಟು ದೂರ ಆಗ್ಬಿಟ್ನಾಕ, ನನ್ನ ಹತ್ರ ಹೇಳಿದ್ರೆ ಏನೋ ಒಂದು ಮಾಡಬಹುದಿತ್ತಲ್ವ, ನಿಜವಾಗ್ಲೂ ಮಾವ ಎಷ್ಟು ಬೇಜಾರು ಮಾಡ್ಕೊಂಡ್ರು ಅಂತ ನಿನಗೂ ಕೂಡ ಗೊತ್ತಿದೆ ಅಲ್ವಾ, ನೀನು ಮಾಡಿದ್ದು ಸ್ವಲ್ಪ ಕೂಡ ಸರಿ ಇಲ್ಲ ಅಂತ ಹೇಳಿ ಇಲ್ಲಿ ಪೂಜಾ ಹೇಳ್ತಾರೆ. ಹಾಗಾಗಿ ಭಾಗ್ಯ ಕೂಡ ಏನೂ ಬೇಜಾರು ಮಾಡ್ಕೊಳ್ಳೋದಿಲ್ಲ, ಗೊತ್ತಿದೆ ತನ್ನಿಂದ ತಪ್ಪಾಗಿದೆ ಅಂತ, ಹಾಗಾಗಿ ತಂಗಿ ರೀತಿ ಮಾತಾಡಿದ್ಲು ಅಂತ ಬೇಜಾರು ಮಾಡ್ಕೊಳ್ದ. ಈ ಕಡೆ ತಂಗಿ ಜೊತೆ ಚೆನ್ನಾಗಿರ್ತಾರೆ. ಇದು ಎಲ್ಲದರ ನಡುವೆ ಕನಿಕಾ ಮತ್ತು ಮೀನಾಕ್ಷಿ ನಿಜವಾಗ್ಲೂ ಉರ್ಕೋತಾ ಇದ್ದಾರೆ. ಇಲ್ಲಿ ಭಾಗ್ಯಗೆ ಸನ್ಮಾನ ಆಗ್ತಿರೋದು ನಿಜವಾಗ್ಲೂ ಅವ್ರಿಗೆ ಒಂದು ಎರಡು ಹೆಜ್ಜೆ ಹಿಂದೆ ಇಟ್ಟಾಗ ಆಗಿದೆ. ಇದನ್ನೆಲ್ಲವನ್ನ ಕೂಡ ಸ್ಟಾಪ್ ಮಾಡಬೇಕು ಅಂದರೆ ಆದಿನ ಮೊದಲು ಕಂಟ್ರೋಲಿಗೆ ತಗೋಬೇಕು. ನಿಜವಾಗ್ಲೂ ಆದಿ ನಮ್ಮ ಕೈ ಜಾರಿ ಹೋಗ್ತಿದ್ದಾನೆ. ಯಾವಾಗಲೂ ಭಾಗ್ಯ ಭಾಗ್ಯ ಬಿಟ್ಟರೆ ಇನ್ಯಾವುದೇ ಒಂದು ಆಲೋಚನೆಯೂ ಕೂಡ ಇಲ್ಲ ಅವನಿಗೆ. ಇದನ್ನೆಲ್ಲ ನಾವು ಸರಿಪಡಿಸ್ಲೇಬೇಕು ಅಂತ ಮೀನಾಕ್ಷಿ ಮತ್ತು ಕನಿಕಾ ಅನ್ಕೋತಾರೆ. ಜೊತೆಗೆ ಈ ಕಡೆ ತಾಂಡವ್ಗಂತೂ ಇದು ಯಾವುದನ್ನು ಕೂಡ ನೋಡೋಕ್ಕಾಗ್ತಿಲ್ಲ, ಕೂತಲ್ಲೇ ಕಂಡ ಕಾಡ್ತಿದ್ದಾರೆ. ಆತ ಕಡೆ ಕನಿಕಾಗೆ ನಿಜವಾಗ್ಲೂ ಚಳಿ ಜ್ವರ ಶುರು ಆಗಬೇಕಾಗಿದೆ. ಯಾಕಂದರೆ ಅಲ್ಲಿರ್ತಕ್ಕಂಥ ಟ್ರಸ್ಟ್ ಮೆಂಬರ್ಸ್ ಎಲ್ಲರೂ ಕೂಡ ಆದೀಶ್ವರ್ ಜೊತೆ ನಮ್ಮ ಒಂದು ಟ್ರಸ್ಟನ್ನು ನೋಡ್ಕೊಳ್ಳೋದಕ್ಕೆ ಒಂದು ಪ್ರಾಮಾಣಿಕವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಬೇಕಾಗಿದೆ, ನೀವು ಅಪಾಯಿಂಟ್ ಮಾಡಿದ್ರ ಅಂತ ಹೇಳಿ ಕೇಳಿದಾಗ ಇಲ್ಲಿ ಇಲ್ಲ ಅಂತ ಹೇಳ್ತಾರೆ. ಅಲ್ಲಿ ಕುಸುಮ ಮತ್ತು ಭಾಗ್ಯ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಅದನ್ನು ನೋಡ್ತಂತ ಆದೀಶ್ವರ್ ಅವ್ರಿಗೆ ಅನಿಸುತ್ತೆ, ಖಂಡಿತವಾಗ್ಲೂ ಭಾಗ್ಯಗಿಂತ ಮತ್ತೊಬ್ಬರು ನಂಬಕಸ್ಥ ಕೆಲಸದವರು ಬೇಕಾಗಲ್ಲ, ಖಂಡಿತ ನಿಜವಾಗ್ಲೂ ಭಾಗ್ಯನೇ ಆ ಒಂದು ಕೆಲಸವನ್ನ ಕರೆಕ್ಟಾಗಿ ನಿಭಾಯಿಸೋದಕ್ಕೆ ಸಾಧ್ಯ ಅಂತ. ನಿಜವಾಗ್ಲೂ ಅದೇನು ಅಂತಂತ ಸ್ಥಾನಮಾನ ಅಲ್ಲ, ನಿಜವಾಗ್ಲೂ ಎಮ್ ಡಿ ಪೋಸ್ಟ್ಗೆ ಸೆಲೆಕ್ಟ್ ಆಗ್ತಾ ಇದ್ದಾರೆ ಭಾಗ್ಯ. ಇಲ್ಲಿ ಆದೀಶ್ವರ್ ಅವರು ಸಿಕ್ಕಾಯ್ತು ಆ ವ್ಯಕ್ತಿ ಅಂತ ಹೇಳಿ ಭಾಗ್ಯ ಹೆಸರನ್ನ ಸಜೆಸ್ಟ್ ಮಾಡ್ತಾರೆ. ಈ ಒಂದು ವಿಷಯ ಕನಿಕಾಗೆ ಗೊತ್ತಾಗ್ತದಾಗೆ ಇಲ್ಲಿ ಕನಿಕಾ ಉರ್ದೋಗ್ತದಾಳೆ, ಏನಪ್ಪಾ ಇದು ಅಂತ. Because ಇಲ್ಲಿ ಕನಿಕಾ ಕಮಿಷನ್ಗೆ ಏಟು ಶತಸಿದ್ಧ ಅಂತ ಹೇಳ್ಬೋದು. ಯಾಕಂದ್ರೆ ಭಾಗ್ಯ ಏನು ಅನ್ನೋದು ಕನಿಕಾಗೆ ಗೊತ್ತದೆ. ಕನಿಕಾ ಅಲ್ಲಿ ತನಗೆ ಬೇಕಾದವನ್ನ ಅಪಾಯಿಂಟ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ರು. ಅದೇ ಕಾರಣಕ್ಕೋಸ್ಕರನೇ ಅಲ್ಲಿ ಆಲ್ರೆಡಿ ಒಂದೇ ಒಬ್ಬ ವ್ಯಕ್ತಿಗೆ ಹೇಳಿ ಆ ವ್ಯಕ್ತಿಯನ್ನ ಕೂಡ ರೆಡಿ ಮಾಡಿಸಿದ್ರು. ಬಟ್ ಇಲ್ಲಿ ಆದೀಶ್ವರ್ ಅವರು ಭಾಗ್ಯಲನ್ನ ಸಜೆಸ್ಟ್ ಮಾಡ್ತಿರೋದ್ರಿಂದ ಅದಕ್ಕೆ ಕನಿಕಾ ಅಪೋಸ್ ಮಾಡ್ತಾರೆ. ಬಟ್ ಆದೀಶ್ವರ ಹೇಳದ್ಮೇಲೆ ಕಾಮತ್ ಅವರು ಕೂಡ ಅದಕ್ಕೆ ಒಪ್ಕೋತಾರೆ. ಕಾಮತ್ ಅವರು ಇದಕ್ಕಿಂತ ಮೊದಲೇ ಬೇಕಿದ್ರೆ ಹೇಳ್ತಾರೆ, ಅಷ್ಟು ಮಟ್ಟಿಗೆ ಭಾಗ್ಯ ಮೇಲೆ ಅವ್ರಿಗೆ ನಂಬಿಕೆ ಇದೆ. ಹಾಗಾಗಿ ಇಲ್ಲಿ ಭಾಗ್ಯಗೆ ಒಂದು ಕೆಲಸ ಇದೆ ಅಂತ ಹೇಳ್ತಾರೆ ಹೊರತು ಯಾವುದು ಏನು ಅಂತ ಹೇಳೋದಿಲ್ಲ. ಅವರ ಒಂದು ಟ್ರಸ್ಟ್ಗೆ ಕರ್ಕೊಂಡು ಹೋಗ್ತಿದ್ದಾರೆ ಇಲ್ಲಿ ಆದೀಶ್ವರ್ ಅವರು ಭಾಗ್ಯನ. ಈ ಕಡೆ ಚಳಿ ಜ್ವರ ಆಲ್ರೆಡಿ ಕನಿಕಾಗೆ ಶುರುವಾಗಿದೆ. ಯಾಕಂದ್ರೆ ಭಾಗ್ಯ ಈ ಜಾಗಕ್ಕೆ ಬಂದ್ರೆ ಖಂಡಿತ ತನ್ನ ಕಮಿಷನ್ಗೆ ಕುತ್ತು ಬೀಳೋದು ಅಷ್ಟೇ ಅಲ್ಲದೆ ಇಷ್ಟು ದಿನ ತಾನು ಮಾಡಿದಂಥ ಮೋಸ ಎಲ್ಲರ ಮುಂದೆ ಬಟಾ ಬಯಲಾಗತ್ತೆ ಅಂತ. ಹಾಗಾಗಿ ಏನ್ ಮಾಡಬೇಕು ಅಂತ ಗೊತ್ತಾಗದೆ ಇಲ್ಲಿ ವಿಲವಿಲ ಅಂತ ಒದ್ದಾಡ್ಬೇಕಾಗಿದೆ ಕನಿಕಾ. ನಂತರ ಇಲ್ಲಿ ಭಾಗ್ಯ ಯಾವ ಪೋಸ್ಟ್ ಯಾವ ಕೆಲಸ ಅಂತ ಕೇಳ್ತಿದ್ರೆ ಮ್ಯಾನೇಜಿಂಗ್ ಡೈರೆಕ್ಟರ್ ಅಂತ ಹೇಳ್ತಾರೆ ಆದೀಶ್ವರ್ ಅವರು. ಆ ಒಂದು ಎಮ್ ಡಿ ಪೋಸ್ಟ್ ಅನ್ನೋದನ್ನ ಕೇಳಿದೆ ಭಾಗ್ಯ ನಿಜವಾಗ್ಲೂ ಶಾಕ್ ಆಗ್ತಿದ್ದಾರೆ. ಏನಿದು ಡೈರೆಕ್ಟರಾ, ನಿಜವಾಗ್ಲೂ ಅದೆಲ್ಲ ಸಾಧ್ಯ ಇಲ್ಲ ಅಂದಾಗ ಖಂಡಿತ ನಿಮ್ಮನ್ನ ಬಿಟ್ಟು ಬೇರೆ ಯಾರು ಕೂಡ ಇದಕ್ಕೆ ಖಂಡಿತ ಸೂಟಬಲ್ ಅಲ್ಲ, ನಿಜವಾಗ್ಲೂ ನಿಮ್ಗೆ ಆ ಅರ್ಹತೆ ಇದೆ ಅಂತಾನೆ ಕೊಡ್ತಿರೋದು ಅಂತ ಹೇಳಿ ಆದೀಶ್ವರ್ ಭಾಗ್ಯಗೆ ಒಂದು ದೊಡ್ಡ ಪೋಸ್ಟನ್ನ ದೊಡ್ಡ ಜವಾಬ್ದಾರಿಯನ್ನ ಕೊಡ್ತಿದ್ದಾರೆ. ಇದು ನಿಜವಾಗ್ಲೂ ತಾಂಡವ್ಗೆ ಉರ್ತು ಹೋಗ್ತದೆ. ಏನಪ್ಪಾ ಇದು ಎಮ್ ಡಿ ಆಗ್ಬಿಟ್ಲಾ ಭಾಗ್ಯ, ಏನಿದು ಏನ್ ಕತೆ, ಯಾದಿ ಬ್ರೋಗೆ ಏನಾಗಿದೆ ಅಂತ. ಇತ್ತ ಕಡೆ ಕನಿಕಾ ಆಟಕ್ಕೆ ಲಗಾಮು ಹಾಕೋದಕ್ಕೆ ಭಾಗ್ಯ ಬಂದಾಯ್ತು. ಇಲ್ಲಿ ಕನಿಕಾ ಕಳ್ಳತನದ ಲೆಕ್ಕ ಭಾಗ್ಯ ಮುಂದೆ ತೆರೆದುಕೊಳ್ಳುತ್ತೆ. ತೆರೆದುಕೊಳ್ಳೋದ್ರ ಜೊತೆಗೆ ಅದೇ ದಿನ ಕನಿಕಾಗೆ ಕಿಕ್ ಔಟ್ ಅನ್ನೋದು ಕೂಡ ಗ್ಯಾರಂಟಿ ಆಗಿದ್ರೆ ಇಲ್ಲಿ ಭಾಗ್ಯ ಕನಿಕಾ ಮಾಡಿರೋ ಮೋಸದ ಜಾಲವನ್ನ ಮನೆಯವ್ರು ಎಲ್ಲರ ಮುಂದೆ ಆದಿ ಮುಂದೆ ತೆರೆದಿಡ್ತಾರೆ. ತೆರೆದಿಡೋದ್ರ ಜೊತೆಗೆ ಇಲ್ಲಿ ಕನ್ನಿಕಾ ಕತೆ ಕೂಡ ಖಲಾಸ್ ಆಗುತ್ತೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿಬೇಡಿ.